ಗಣೇಶ ತರಕ್ಕೆ ಹೋಗೋಣ ಸಾಯಂಕಾಲ. Hello guys, welcome to my new video. So ಇವಾಗ ಟೈಮು 4 ಗಂಟೆ ಆಗ್ತಾಯಿದೆ. ಸೊ ಇವತ್ತು ಗೌರಿ ಹಬ್ಬ, ನಾಳೆ ಗಣೇಶ ಹಬ್ಬ. ಸೊ ನಾವು ಗಣೇಶ ಕುಣಿಸ್ತೀವಿ, ಆದರೆ ಮನೇಲಿ ಕುಣಿಸ್ತೀವಿ. ಇವತ್ತು ಸಂಜೆ ಗಣೇಶ ತರಕ್ಕೆ ಹೋಗ್ತೀವಿ. ಸೊ ವ್ಲಾಗ್ ಬರುತ್ತೆ ನೋಡಿ ಗಾಯ್ಸ್, ಚೆನ್ನಾಗಿರುತ್ತೆ ಗಣೇಶ ಹೆಂಗೆ ಕುಣಿಸ್ತೀವಿ ಮನೇಲಿ ಅಂತ. ಹೋದ ಸತಿನೂ ನೋಡಿರ್ಬೋದು, ನಾವು ಕುಣಿಸಿದ್ವಿ ಗಣೇಶ, ನೀವು ವ್ಲಾಗ್ ನೋಡಿರ್ಬೋದು. ಸೊ ಸ್ವಲ್ಪ ಬರೆಯೋದಿದೆ, ಬರೆದ್ಬಿಟ್ಟು ಆಮೇಲೆ ಗಣೇಶ ತರಕ್ಕೆ ಹೋಗೋಣ ಸಾಯಂಕಾಲ. ಸೊ ಬನ್ನಿ ಗಾಯ್ಸ್, ಬರೆದ್ಬಿಟ್ಟು ಆಮೇಲೆ ಗಣೇಶ ತಗೊಂಬರಕ್ಕೆ ಹೋಗೋಣ. ಸೊ ಗಾಯ್ಸ್, ಬರ್ದೆಲ್ಲ ಆಯಿತು, ಸ್ವಲ್ಪ ಹೊಟ್ಟೆ ಹಸಿತಿದೆ, ಅದಕ್ಕೆ ನೋಡೋಣ ಪಾಸ್ತಾ ಮಾಡೋಣ. ಸೊ ಆಮೇಲೆ ಇನ್ನೇನು ಗಣೇಶ ತರಕ್ಕೆ ಹೋಗ್ತೀವಿ ನಮ್ಮಪ್ಪ ನಾನು. ಸೊ ಅದನ್ನು ತೋರಿಸ್ತೀನಿ. ಸೊ ಗಾಯ್ಸ್, ಬನ್ನಿ. ಸೊ ಗಾಯ್ಸ್, ಇಲ್ಲಿ ಪಾಸ್ತಾ ರೆಡಿಯಾಗಿದೆ, ಬನ್ನಿ ಗಾಯ್ಸ್ ಟೇಸ್ಟ್ ಮಾಡೋಣ. ಇಲ್ಲಿ ನೋಡ್ಬೋದು ಗಾಯ್ಸ್, ಎಷ್ಟು ಚೆನ್ನಾಗಿದೆ ಕಲರೆಲ್ಲ. ಅಂದರೆ ಜಾಸ್ತಿ ಈರುಳ್ಳಿ ಎಲ್ಲ ಹಾಕಿಲ್ಲ, ಬರೀ ಮ್ಯಾಗಿ ಥರ ಮಾಡಿದ್ದೀನಿ ಅಷ್ಟೇ. ಟೇಸ್ಟ್ ಚೆನ್ನಾಗಿದೆ, ಚೆನ್ನಾಗಿದೆ ಗಾಯ್ಸ್. ತಿಂದ್ಬಿಟ್ಟು ಆಮೇಲೆ ಸಿಗ್ತೀನಿ. ಫೈನಲಿ ಗಣೇಶ ತರಕ್ಕೆ ಬಂದಿದ್ದೀವಿ. ಇವಾಗ ಅಂಗಡೀಲಿ ನೋಡ್ತಾ ಇದ್ದೀವಿ, ನೋಡ್ಬೋದು ಎಷ್ಟು ಕಲರ್ಫುಲ್ ಗಣೇಶ ಎಲ್ಲ ಇದೆ. ಅದನ್ನು ನಾವು ತಗೊಳ್ಳೋಣ ಒಂದು, ಎಷ್ಟು ಚೆನ್ನಾಗಿದೆ ಅಲ್ವಾ. ಆದರೆ ಜಾಸ್ತಿ ರೇಟ್ ಗೈಸ್, 1500 ರೂಪಾಯಿ ಅಂತೆ ಒಂದು ಗಣೇಶ. ಸೊ ನೋಡೋಣ, ಕಮ್ಮಿ ಮಾಡಿಸ್ಕೊಳ್ಳೋಣ, ಇಸ್ಕೊಳ್ಳೋಣ. ಆದರೆ ಇದೆಲ್ಲ ಚಿಕ್ಕ ಗಣೇಶ, ಆದರೆ ನಾವು 2 ಅಡಿ ತಗೊತಾ ಇದ್ದೀವಿ, ಸಾರಿ 1 ಅಡಿದು. ನೋಡ್ಬೋದು ಎಷ್ಟು ಕಲರ್ಫುಲ್ ಆಗಿದೆ.
ಸೊ ಗಾಯ್ಸ್, ನಮ್ಮ ಗಣೇಶನ ಇವಾಗ ಪ್ಯಾಕ್ ಮಾಡಿದ್ದಾರೆ ಮನೆಗೆ ಎತ್ಕೊಂಡು ಹೋಗೋಕ್ಕೆ. ಸೊ ಇದು ಇನ್ನೂ ರಿವೀಲ್ ಆಗಲ್ಲ, ನಾಳೆ ತೋರಿಸ್ತೀನಿ. ಸೊ ಗಾಯ್ಸ್, ಇವಾಗ ತಾನೇ ಗಣೇಶ ತಂದ್ವಿ. ಸೊ ನೀವು ನೋಡಿದ್ರಲ್ಲ, ಎಷ್ಟೊಂದು ಗಣೇಶ ಇತ್ತು, ಎಲ್ಲ ಕಲರ್ಫುಲ್ ಆಗಿತ್ತು. ಆ್ಯಂಡ್ ಗಾಯ್ಸ್, ನೀವು POP ಗಣೇಶನ ಯೂಸ್ ಮಾಡಬೇಡಿ, ಮಣ್ಣಿನ ಗಣೇಶನ ಯೂಸ್ ಮಾಡಿ ಅಂತ ಆಯಿತಾ? ಯೂಸ್ ಮಾಡಿ. ಜಾಸ್ತಿ ಅದು ನೀರಲ್ಲಿ ಕರಗಲ್ಲ, ಮಣ್ಣಾದರೂ ಕರಗುತ್ತೆ. ಸೊ ನಾವು ಮಣ್ಣಿರೋ ತೊಗೊಂಡಿದ್ದೀವಿ. ಆ್ಯಂಡ್ ಅದು ಕಲರ್ ಹೊಡೆದಿದ್ದಾರೆ ಅಷ್ಟೇ. ಸೊ ನೀವು ಅದನ್ನೇ ಯೂಸ್ ಮಾಡಿ ಮಣ್ಣಿಂದು ಅಂತ ಹೇಳ್ತಾ, ಸೊ ಎಲ್ಲ ರೆಡಿ ಮಾಡ್ಬೇಕು ಇವತ್ತು ಡೆಕೋರೇಷನ್ ಎಲ್ಲ. ಸೊ ಡೆಕೋರೇಷನ್ ಮಾಡಿ ನಾಳೆ ಫುಲ್ಲು ರೆಡಿ ಮಾಡಬೇಕು ನಾಳೆ ಗಣೇಶ ಹಬ್ಬ ಅಲ್ವಾ? ಸೊ ಗಾಯ್ಸ್, ಇಲ್ಲೇ ಗಣೇಶ ಕುಣಿಸೋದು ಇಲ್ಲಿ ನೋಡ್ತಾ ಇದ್ದೀರಲ್ಲ. ಇವಾಗ ಡೆಕೋರೇಷನ್ ಮಾಡೋಕೆ ಇವಾಗ ಶುರು ಮಾಡಿದ್ದೀವಿ. ಸೊ ಮಾಡೋಣ ಬನ್ನಿ guys. So guys, final decoration ಈ ಥರ ಇದೆ. ಹೆಂಗೆ ಕಾಣಿಸ್ತಾ ಇದೆ ಅಂತ ಪ್ಲೀಸ್ ಕಮೆಂಟ್ಸ್ ಮಾಡಿ ತಿಳಿಸಿ. ಚೆನ್ನಾಗಿದೆ ಚೆನ್ನಾಗಿಲ್ವಾ ಅಂತ ಕಮೆಂಟ್ಸ್ ಮಾಡಿ guys.
The next morning.
So guys, ನೋಡ್ಬೋದು ಗಣೇಶ ಕುಣಿಸಿದ್ದೀವಿ. ನೋಡ್ಬೋದು, ಇದೇ ಗಣೇಶ ನಾವು ತಗೊಂಡಿದ್ದು. ಹೆಂಗೆ ಕಾಣಿಸ್ತಿದೆ ಅಂತ ಕಮೆಂಟ್ಸ್ ಮಾಡಿ ಗಾಯ್ಸ್. ಸೊ ನೋಡ್ಬೋದು. ಸೊ ಗಾಯ್ಸ್, ಸಂಜೆ ಆಯಿತು, ಗಣೇಶನ ವಿಸರ್ಜನೆ ಮಾಡಬೇಕಲ್ವ, ಅದಕ್ಕೆ ಬಕೆಟ್ಗೆಲ್ಲ ನೀರು ತುಂಬಿಸ್ತಾ ಇದೀವಿ. ನೀವು ಹೋದ ಸತಿನೂ ನೋಡ್ಬೋದು, ಇದೇ ಬಕೆಟಲ್ಲಿ ಅಂದರೆ ವಿಸರ್ಜನೆ ಮಾಡಿದ್ದು. ಇವಾಗ ಬನ್ನಿ ಗಾಯ್ಸ್, ವಿಸರ್ಜನೆ ಮಾಡೋಣ.
ಗಣೇಶಂದು ಮಣ್ಣಿದೆಯಲ್ಲ ಗೈಸ್, ಅದನ್ನು ನಮ್ಮ ಅಂದರೆ ಫ್ಲವರ್ ಪಾಟಲ್ಲಿ ಯೂಸ್ ಮಾಡ್ತೀವಿ. ಆ್ಯಂಡ್ ವಾಟರ್ನು ಕೂಡ ಅದಕ್ಕೆ ಹಾಕ್ತೀವಿ. ಸೊ ಅದೇನು ವೇಸ್ಟ್ ಆಗಲ್ಲ. ಸೊ ಈ ವಿಡಿಯೋ ನೋಡಿರೋದಕ್ಕೆ thank you guys, thank you so much for watching. So next ವ್ಲಾಗಲ್ಲಿ ಸಿಗ್ತೀವಿ. So bye guys.